ಕರ್ನಾಟಕದ ರಾಜಧಾನಿ, ನೀವು ಕನ್ನಡದ ಅಭಿಮಾನಿ, ನೀವು ಕನ್ನಡದ ಅಭಿಮಾನಿ, ನಮ್ಮ ಶಾಲೆಯ ಕಣ್ಮಣಿ, ನಮ್ಮ ಶಾಲೆಯ ಕಣ್ಮಣಿ. ಕೇಳಲು ಇಂಪು ನಿಮ್ಮ ಧ್ವನಿ, ಕೇಳಲು ಇಂಪು ನಿಮ್ಮ ಧ್ವನಿ. PhD ಪದವೀಧರ, ಕನಸು ಕಟ್ಟಿ ಸಾಧಿಸಿ ತೋರಿದ ಕನಸುಗಾರ ಸಿದ್ದರಾಮಯ್ಯ ಸರ್. ಈಗ ಬಂಡಿ ಸರ್. ಕಲಿಸುವುದು ಆಂಗ್ಲ ಭಾಷೆ, ಕಲಿಸುವುದು ಆಂಗ್ಲ ಭಾಷೆ, ಪ್ರೀತಿಸುವುದು ಕನ್ನಡ ಭಾಷೆ, ಪ್ರೀತಿಸುವುದು ಕನ್ನಡ ಭಾಷೆ. ಮಾತು ಮೆಣಸಿನಷ್ಟೇ ಘಾಟು, ಮಾತು ಮೆಣಸಿನಷ್ಟೇ ಘಾಟು, ಹೆಚ್ಚು ಮಾತಾಡಿದ್ರೆ ಬೀಳ್ತವೆ ನಮಗೆ ಏಟು, ಹೆಚ್ಚು ಮಾತಾಡಿದ್ರೆ ಬೀಳ್ತವೆ ನಮಗೆ ಏಟು. ಕಲಿಯುಗದ ಕರ್ಣ ಇವರು, ಕಲಿಯುಗದ ಕರ್ಣ ಇವರು, ನಮ್ಮ ಶಾಲೆಯ ಮುಖ್ಯ ಗುರುಗಳು. ಇವಾಗ ಹಿಂದಿ ಮೇಡಮ್. ಬಾನಿನಲ್ಲಿ ನಕ್ಷತ್ರಗಳು ಹೊಳೆಯುತ್ತಿರುವಂತೆ ಆ ನಿಮ್ಮ ನಗು, ಬಾನಿನಲ್ಲಿ ನಕ್ಷತ್ರಗಳು ಹೊಳೆಯುತ್ತಿರುವಂತೆ ಆ ನಿಮ್ಮ ನಗು, ಸಾಗರದಲ್ಲಿನ ಮುತ್ತಿನಂತೆ ಆ ನಿಮ್ಮ ಮಾತು, ಸಾಗರದಲ್ಲಿನ ಮುತ್ತಿನಂತೆ ಆ ನಿಮ್ಮ ಮಾತು. ಏನೆಂದು ಹೇಳಲಿ ನಾ ನಿಮ್ಮ ಕುರಿತು, ಏನೆಂದು ಹೇಳಲಿ ನಾ ನಿಮ್ಮ ಕುರಿತು, ನಮ್ಮ ಶಾಲೆಯ ರಾಜಮಾತೆಯೇ ನೀವೊಂದು ಅದ್ಭುತ, ನೀವೊಂದು ಅದ್ಭುತ. ಇವಾಗ ವಿಜ್ಞಾನ ಮೇಡಮ್ ಅವರು. ವಿಜ್ಞಾನವೆಂಬುದು ಜ್ಞಾನಗಳ ಸಮೂಹ. ಯಾವಾಗಲೂ ನೀವು ಹೊಸದನ್ನು ಕಲಿಯುವ ಆಸಕ್ತಿ ಬೆಳೆಸಿಕೊಂಡರೆ ಮುಂದೆ ವಿಜ್ಞಾನಿಗಳಾಗುತ್ತೀರಿ ಎಂದು ಕನಸಿನ ರೆಕ್ಕೆ ಕಟ್ಟಿದ ವಿಜ್ಞಾನ ಶಿಕ್ಷಕಿಯವರೇ ನಮ್ಮ ಸಾವಿತ್ರಿ ಮೇಡಮ್ ಅವರು. ಇವಾಗ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಮಾಜ ಶಿಕ್ಷಕರು. ಜ್ಞಾನದಲ್ಲಿ ನೀವು ಸಾಹುಕಾರ, ಜ್ಞಾನದಲ್ಲಿ ನೀವು ಸಾಹುಕಾರ, ಬುದ್ಧಿಯಲ್ಲಿ ನೀವು ಚಾಣಕ್ಯನಂತೆ ಚತುರ, ಬುದ್ಧಿಯಲ್ಲಿ ನೀವು ಚಾಣಕ್ಯನಂತೆ ಚತುರ, ಮಾತಿನಲ್ಲಿ ನೀವು ಜಾದುಗಾರ, ಮಾತಿನಲ್ಲಿ ನೀವು ಜಾದುಗಾರ. ನಿಮ್ಮ ಕುರಿತು ಹೇಳಲು ಸಾಲದು ಈ ದಿನ ಪೂರ ಪೂರ ಪೂರ. ಈಗ ಹಾಯ ಸರ್. ಕಳೆದಾಗ ಕುಗ್ಗದಿರು, ಕಳೆದಾಗ ಕುಗ್ಗದಿರು, ಗಳಿಸಿದಾಗ ಹಿಗ್ಗದಿರು, ಗಳಿಸಿದಾಗ ಹಿಗ್ಗದಿರು, ಜೀವನದಲ್ಲಿ ತಪ್ಪು ಹೆಜ್ಜೆ ಇಡದಿರು, ಜೀವನದಲ್ಲಿ ತಪ್ಪು ಹೆಜ್ಜೆ ಇಡದಿರು ಎಂದು ಹಿತನುಡಿಗಳನ್ನು ನುಡಿಯುವ ಗುರುವೇ, ನಿಮಗೆ ನನ್ನ ಸಾವಿರ ವಂದನೆ, ಸಾವಿರ ವಂದನೆ.
PT sir. ಬದುಕಿನ ಕಷ್ಟಗಳಿಗೆ ಕೋಕೊಡಿ, ಬದುಕಿನ ಕಷ್ಟಗಳಿಗೆ ಕೋಕೊಡಿ, ಬದುಕಿನ ಭರವಸೆಯನ್ನು ತೊಡೆತಟ್ಟಿ ಕರೆಯಿರಿ, ಬದುಕಿನ ಭರವಸೆಯನ್ನು ತೊಡೆತಟ್ಟಿ ಕರೆಯಿರಿ. ಮುಖದ ಮೇಲೆ ಸದಾ ನಗು ಇರಲಿ, ಮುಖದ ಮೇಲೆ ಸದಾ ನಗು ಇರಲಿ ಎಂದು ಶಿಸ್ತನ್ನು ಕಲಿಸುವ ದೈಹಿಕ ಶಿಕ್ಷಕರೇ ನಮ್ಮ ಸಿದ್ದರಾಮಗೌಡ ಸರ್. ಈಗ ಶಿವಾನಂದ್ ಸರ್. ಗೋಕಾಕ್ನ ಸರದಾರ ನೀವು, ಗೋಕಾಕ್ನ ಸರದಾರ ನೀವು, ನಮ್ಮ ಶಾಲೆಯ ಪಾದರಸ ನೀವು, ನಮ್ಮ ಶಾಲೆಯ ಪಾದರಸ ನೀವು, ಗೋಕಾಕ್ನ ಕರದಂಟಿನಂತೆ ಸ್ವೀಟು ನೀವು, ಗೋಕಾಕ್ನ ಕರದಂಟಿನಂತೆ ಸ್ವೀಟು ನೀವು, ಪ್ರತಿಯೊಬ್ಬರಲ್ಲೂ ನಗು ತರುವವರು ಶಿವಾನಂದ್ ಸರ್. ಇಷ್ಟೊತ್ತು ನನಗೆ ಮಾತನಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.